ನಮಸ್ತೆ ವೀಕ್ಷಕರೇ, ಇಂದು ನಾವು ರಕ್ಷಾಬಂಧನದ ಬಗ್ಗೆ ತಿಳ್ಕೊಳ್ಳೋಣ. ಈ ರಕ್ಷಾಬಂಧನ ಹಬ್ಬ ಅಣ್ಣ ತಂಗಿಯಂದಿರ ಬಾಂಧವ್ಯದ ಸಂಕೇತವಾಗಿದೆ. ರಕ್ಷಾಬಂಧನ ಈ ಪದದ ಮೂಲ ಸಂಸ್ಕೃತ. ಇದರ ಅರ್ಥ ಹೆಸರೇ ಹೇಳುವಂತೆ ರಕ್ಷಣೆಯ ಗಂಟು. ಈ ಹಬ್ಬವನ್ನು ಬೇರೆ ಬೇರೆ ಪ್ರದೇಶಗಳಲ್ಲಿ ವಿವಿಧ ರೀತಿಯಲ್ಲಿ ಆಚರಿಸ್ತಾರೆ. ಆದರೆ ಎಲ್ಲರ ಉದ್ದೇಶ ಮಾತ್ರ ಒಂದೇ. ಈ ರಕ್ಷಾಬಂಧನ ಅಂದರೆ ಬಣ್ಣದ ದಾರ ಕಟ್ಟುವ ಮೂಲಕ ಅಕ್ಕ ತಂಗಿಯಂದಿರು ಅಣ್ಣ ತಮ್ಮಂದಿರಿಗೆ ಉತ್ತಮ ಆರೋಗ್ಯ, ಸುಖ, ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಆ ದೇವರು ಅಂತ ಹಾರೈಸ್ತಾರೆ. ಹಾಗೆಯೇ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರ ಈ ಪ್ರೀತಿಯ ಹಾರೈಕೆಗೆ ತಮ್ಮಿಂದ ಸಾಧ್ಯವಾದಷ್ಟು ಮಟ್ಟದಲ್ಲಿ ಉಡುಗೊರೆಯನ್ನು ಕೊಟ್ಟು ಖುಷಿಪಡಿಸ್ತಾರೆ. ಈ ರಕ್ಷಾಬಂಧನದ ಮೂಲ, ಈ ರಕ್ಷಾಬಂಧನದ ಇತಿಹಾಸ ಕ್ರಿಸ್ತಪೂರ್ವ ಜಗತ್ಪ್ರಸಿದ್ಧ ಅಲೆಕ್ಸಾಂಡರ್ನ ಕಾಲದಿಂದಲೂ ಕೂಡ ಇದೆ. ಹಾಗೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಈ ಹಬ್ಬದ ಬಗ್ಗೆ ತಿಳಿಸುವ ಸಾಕಷ್ಟು ಕಥೆಗಳಿವೆ. ಭವಿಷ್ಯ ಪುರಾಣದಲ್ಲಿ ಇಂದ್ರ ಬಾಲಿಯ ಜೊತೆ ಯುದ್ಧಕ್ಕೆ ತೆರಳುವಾಗ ಇಂದ್ರನ ಸತಿ ಅವನ ಬಲಗೈಗೆ ರಾಖಿಯನ್ನು ಕಟ್ಟಿ ಯುದ್ಧದಲ್ಲಿ ಯಶಸ್ಸು ಸಿಗಲಿ ಎಂದು ಹಾರೈಸ್ತಾಳೆ. ಇನ್ನೂ ಒಂದು ಕಥೆ ಇದೆ, ಕೃಷ್ಣ ಮತ್ತು ದ್ರೌಪದಿಯ ಕಥೆ. ಯುದ್ಧದಲ್ಲಿ ಕೃಷ್ಣನ ಬೆರಳಿಗೆ ಗಾಯವಾದಾಗ ದ್ರೌಪದಿ ತನ್ನ ಸೀರೆಯ ಅಂಚನ್ನು ಹರಿದು ಗಾಯಕ್ಕೆ ಕಟ್ತಾಳೆ. ಈ ಋಣವನ್ನು ತೀರಿಸುವ ಸಲುವಾಗಿ ಕೃಷ್ಣ ದ್ರೌಪದಿಗೆ ಸದಾ ನಾನು ನಿನಗೆ ರಕ್ಷಣೆ ಕೊಡುತ್ತೇನೆ ಅಂತ ಮಾತು ಕೊಡ್ತಾರೆ. ಹೀಗೆ ಸಾಂಪ್ರದಾಯಿಕ ಹಿನ್ನೆಲೆ ಹೊಂದಿರುವ ಈ ಹಬ್ಬವನ್ನು ಇಂದಿಗೂ ಕೂಡ ನಾವು ಅಣ್ಣ ತಮ್ಮಂದಿರು ಮತ್ತು ಅಕ್ಕ ತಂಗಿಯಂದಿರ ಜೊತೆ ಆಚರಿಸ್ತಾ ಬಂದಿದ್ದೀವಿ. ಈ ನಿಟ್ಟಿನಲ್ಲಿ ಜಗತ್ತಿನ ಎಲ್ಲ ಅಣ್ಣ ತಮ್ಮಂದಿರು ಮತ್ತು ಅಕ್ಕ ತಂಗಿಯಂದಿರಿಗೆ ರಕ್ಷಾಬಂಧನ ಹಬ್ಬದ ಆರ್ಥಿಕ ಶುಭಾಶಯಗಳು.